ಇವತ್ತಿನ ದಿನ ನಾವು ಬೆಂಗಳೂರಿಗೆ ವಾಪಸ್ ಹೊರಡಬೇಕಿತ್ತು. ನಾವು ತಮ್ಮ ಎಲ್ಲರೂ ಕೂಡ ಅದೇ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಅಪ್ಪ ಅಮ್ಮನ ಒತ್ತಾಯದ ಮೇರೆಗೆ ನಾವಿವತ್ತು ಕೂಡ ಹಳ್ಳಿಯಲ್ಲೇ ಉಳ್ಕೋಬೇಕಾಯ್ತು. ಸೊ ಇವತ್ತು ಕೂಡ ನಿಮ್ಮ ಜೊತೆ ನಾನು ಹಳ್ಳಿ ಬ್ಲಾಗನ್ನು ಹಂಚ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ತಡ ಮಾಡದೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. Welcome back to Kushi Vlogs. So ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಅತ್ತೆ ಅಮ್ಮನ ಮನೆಗೆ ಬಂದಿದ್ರು ಅಂತ. ರಾತ್ರಿ ಬಂದು ನಾವು ಬೆಳಗ್ಗೆ ಮತ್ತೆ ರೆಡಿಯಾಗಿ ಇವಾಗ ಚಂದ್ಗುಳ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಸೊ ಏನೋ ಒಂಥರ ಸಂಭ್ರಮ ಇತ್ತು ಸ್ನೇಹಿತರೆ. ಈ ಒಂದು ಕ್ಷಣಗಳನ್ನೆಲ್ಲ ನಾನು ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಎಲ್ಲ ವೀಡಿಯೋಗಳನ್ನು ಮಾಡಿಟ್ಕೊಂಡಿದ್ದೀನಿ. ಇದು ಮುಂದೆ ಒಂದಿನ ನೆನ್ ನೆನಪಲ್ಲಿರುತ್ತೆ, ಈ ಥರ ಕಾರ್ಯಕ್ರಮಗಳೆಲ್ಲ ಆಗಿತ್ತು ನಮ್ಮ ಊರಲ್ಲಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಪ್ರತಿದಿನ ಹೋದಾಗಲೂ ಕೂಡ ನಾನು ಒಂದೇ ಥರ ವಿಡಿಯೋ ಆದರೂ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಇದು ನನಗೆ ತುಂಬಾ ಮುಖ್ಯವಾದಂತಹ ಒಂದು ಸಮಯ ಆಗಿರೋದ್ರಿಂದ. ಸೊ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಸೊ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ಸ್ಟೇಜ್ ಮೇಲೆ ಪುಟ್ ಪುಟಾಣಿ ಮಕ್ಕಳು ಭರತನಾಟ್ಯ ಮಾಡ್ತಾಯಿದ್ರು. ಅನಾಗ ಅದನ್ನು ನೋಡಿದ ತಕ್ಷಣ ಅವಳು ಕೂಡ ಟ್ರೈ ಮಾಡ್ತಾ ಇದ್ದಾಳೆ. ಸೊ ಮಕ್ಕಳ ಡಾನ್ಸನ್ನು ನೋಡೋದೇ ಚಂದ ಅಂತ ನನಗನ್ಸುತ್ತೆ. ಅದರಲ್ಲಿ ಈ ಪುಟ್ ಪುಟಾಣಿ ಮಕ್ಕಳು ಭರತನಾಟ್ಯ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು.
ದಾನವರ ಗಂಡಿಸಿದ ವನಗೆಯನು ನಾಟಿ, ದಾನವರ ಗಂಡಿಸಿದ ವನಗೆಯನು ನಾಟಿ, ದಾನವರ ಗಂಡಿಸಿದ ರಾಮನಿತ್ಯನು ನಿನಗೆ ಸತಿಗಾನು ರಾಮನಿತ್ಯನು ನಿನಗೆ ಹನುಮಂತ ದೇವನವು, ಹನುಮಂತ ದೇವನವು
ನಾನು
ಭೂಮಿ ಜೇಂದ್ರಿಯ.
ಊಟದ ಸಮಯ ಎಲ್ಲರೂ ನಾವು ಊಟಕ್ಕೆ ಬಂದಿದ್ದೀವಿ. ತುಂಬ ಜನ ತುಂಬ ಜನ ಬಂದಿದ್ದರು. ಹಾಗೆ ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ನಾಲ್ಕು ದಿನ ಅಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದರು. ಊಟ ಎಲ್ಲ ಸಿಕ್ಕಾಪಟ್ಟೆ, ಆ ಪ್ರಸಾದದ ಒಂದು ರುಚಿಯನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರಸಾದ ಅಂದಮೇಲೆ ಅಷ್ಟು ರುಚಿಯಾಗಿರುತ್ತೆ. ಸೊ ಊಟ ಮುಗಿಸ್ಕೊಂಡು ಆ ನಂತರ ನಾವು ಇವಾಗ ಹೋಗಬೇಕು. ಅತ್ತೆ ಅವತ್ತಿನ ದಿನ ಹೊರಡೋರಿದ್ರು, ಅಂದರೆ ಅವತ್ತಿನ ದಿನ ಸಂಜೆ ಮನೆಗೆ ಹೋಗ್ತಾಯಿದ್ರು. ನೆಕ್ಸ್ಟ್ ಡೇ ನಾವು ಕೂಡ ಬೆಂಗಳೂರಿಗೆ ಹೊರಡ್ತೀವಿ. ಸೊ ಎಲ್ಲರೂ ಕುತ್ಕೊಂಡು ಊಟ ಮಾಡೋದೇ ಒಂಥರ ಖುಷಿ. ಹಾಗೆ ಊಟ ಆದಮೇಲೆ ನಾವು ಇಲ್ಲಿ ನ್ಯಾಚುರಲ್ ಧೂಪ ತೊಗೊಂಡ್ವಿ. ಇಲ್ಲಿ ಸ್ಟಾಲ್ ಹಾಕಿದ್ರು. ಸೊ ಧೂಪ ತುಂಬ ಚೆನ್ನಾಗಿದೆ. ನ್ಯಾಚುರಲ್ ಆದ ಧೂಪ ಸಿಗೋದೇ ಕಷ್ಟ. ತುಂಬ ಆರ್ಟಿಫಿಷಿಯಲ್ ಏನು ಸ್ಮೆಲ್ಗಳನ್ನು ಅಂದರೆ ಫ್ರೆಗ್ರೆನ್ಸನ್ನು ಹಾಕಿರ್ತಾರಲ್ವ, ಅದಕ್ಕಿಂತ ಒಳ್ಳೆ ರೀತಿಯ ಒಳ್ಳೆ ನ್ಯಾಚುರಲ್ ಏನು ಇಂಗ್ರೀಡಿಯೆಂಟ್ ಹಾಕಿರೋ ಧೂಪವನ್ನು ಬಳಸೋದು ತುಂಬಾ ಉತ್ತಮ.
ಹಾಗೆ ಇದು ಸಂಜೆ ಸಮಯ, ಮತ್ತೆ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಮಾಡ್ತಾಯಿದ್ದೀನಿ. ಮನೆಗೆ ಹೋಗಿ ಬಂದ್ವಿ. ಹಾಗೆ ಸಂಜೆ ಕೂಡ ಇದು ಅಂದರೆ ಕೊನೆಯ ದಿನ ಸಂಜೆ ಮತ್ತೊಂದು ಸಲ ಹೋಗಿ ಬಂದ್ಬಿಡೋಣ ಅಂತ ಅನ್ನಿಸ್ತು. ದೇವರ ದರ್ಶನ ಕಣ್ಣು ತುಂಬ ಮಾಡ್ಕೊಂಬಂದ್ವಿ. ಪ್ರತಿಷ್ಠಾಪನೆ ಆದಮೇಲೆ ನಾವು ದರ್ಶನ ಮಾಡ್ತಾ ಇರೋದು. ಸೊ ನೀವು ಕೂಡ ಕಣ್ಣು ತುಂಬಿಸ್ಕೊಳ್ಳಿ. ಸಂಗೀತ ಕಾರ್ಯಕ್ರಮ ಅಂತೂ ತುಂಬಾ ಚೆನ್ನಾಗಿತ್ತು. ನಾನಂತೂ ಕಳೆದೇ ಹೋಗಿದ್ದೆ, ಅಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ರು. ಹಾಗೆ ಅದಾದಮೇಲೆ ರಾತ್ರಿ ಊಟಕ್ಕೆ ಬಂದಿದ್ದೀವಿ. ನಾಲ್ಕು ದಿನದ ಅದ್ಭುತ ಕಾರ್ಯಕ್ರಮ ಇವತ್ತು ಮುಗೀತಾ ಇದೆ. ಸೊ ಮುಗೀತಾ ಇದೆ ಅಂದಾಗ ಒಂದು ದೇವಸ್ಥಾನದ ಒಂದು ಸಂಭ್ರಮವನ್ನು ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಖುಷಿ ಕೊಟ್ಟಿದೆ. ಇಷ್ಟು ಒಳ್ಳೆ ಏನು ವ್ಯವಸ್ಥೆ ಮಾಡಿರುವಂಥ, ಆರ್ಗನೈಸ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ. ಯಾಕಂದರೆ ಒಬ್ಬರಿಂದ ಇಷ್ಟೆಲ್ಲ ಕೆಲಸ ಸಾಧ್ಯ ಇಲ್ಲ, ಎಷ್ಟೊಂದು ಜನ ಶ್ರಮ ವಹಿಸಿರ್ತಾರೆ. ಎಲ್ರಿಗೂ ಕೂಡ ಧನ್ಯವಾದ. ಭಗವಂತನ ಆಶೀರ್ವಾದ ಇರೋದ್ರಿಂದ ಎಷ್ಟೊಂದು ಚೆನ್ನಾಗಿ ಕಾರ್ಯಕ್ರಮಗಳಾಯಿತು. ಸೊ ನಾವು ಕೂಡ ಇದರಲ್ಲಿ ಭಾಗಿಯಾಗಿದ್ವಿ, ಅದು ನಮ್ಮ ಪುಣ್ಯ ಅಂತ ಅಂದ್ಕೊಳ್ತೀವಿ. ಸೊ ಒಂದು ಪುಟಾಣಿ ವ್ಲಾಗ್ ಆದರೂ ಸರಿ ಅಂತ ಹೇಳಿ ಇವತ್ತೊಂದು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಮತ್ತೊಂದು ಹಳ್ಳಿ ವ್ಲಾಗ್ ಬರೋದಿದೆ, ಅದ್ರ ಮುಖಾಂತರ ನಾನು ಈ ಸಲ ಹಳ್ಳಿ ವ್ಲಾಗನ್ನೆಲ್ಲ ಮುಗಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ನಮಸ್ಕಾರ.